ಇವತ್ತಿನ mulabagal ತಾಲೂಕಿನ ನಗರಸಭಾ ಚುನಾವಣಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನು ಶಾಜಾ ಬೇಗಂ ಮತ್ತು JDSನ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸರಳಾ ನವೀನ್ ಅವರು ಇವತ್ತು ವಿನ್ ಆಗಿದ್ದಾರೆ. 15 ಮತಗಳು ನಮ್ಮದು, 18 ಮತಗಳು ಅವ್ರ ಮುಖಾಂತರವಾಗಿ ವಿನ್ ಆಗಿದ್ದಾರೆ. ಇದು ಕಾನೂನಕ್ಕೆ ಒಂದು ಬಹಿರಂಗವಾದಕ್ಕಂಥ, ಕಾನೂನಕ್ಕೆ ತದ್ವಿರುದ್ಧ ಇರ್ತಕ್ಕಂಥ ಎಲೆಕ್ಷನ್ ಇದು. ಒಂದು ಪಕ್ಷದಲ್ಲಿ ಗೆದ್ದು ನಮ್ಮ ಪಕ್ಷದ 4 ಜನ ಕ್ಯಾಂಡಿಡೇಟ್ಸ್ ಹೋಗ್ಬಿಟ್ಟು ಆ ಕಡೆ ಕಾಂಗ್ರೆಸ್ನ ಗೆಲ್ಲಿಸಿದ್ದಾರೆ. ಸೊ ಮುಂದಿನ ದಿವಸ ಇವರಿಗೆ ತಕ್ಕ ಪಾಠ ಉತ್ತರ ಹೇಗೆ ಕಲಿಸ್ಬೇಕನ್ನೋದ ಕಾನೂನು ರೀತಿಯಲ್ಲಿ ಕಲಿಸ್ಲಿಕ್ಕೆ ಸದಾ ನಾವು ಸಿದ್ಧವಾಗಿದ್ದೀವಿ. ಈಗಾಗಲೇ ಎಲ್ಲ ರೀತಿ ಹೋರಾಟ ನಡೆಸಿದ್ದೀವಿ. ಮುಂದೆ ಅವರಿಗೆ ಕಾನೂನು ಉತ್ತರ ಸಿಗುತ್ತೆ. ಇನ್ನು ಮುಂದೆ ಯಾರೇ ನಗರಸಭಾ ಸದಸ್ಯರಾಗಬೇಕಾದ್ರೂ ಭಯ ಒಂದು ವಾತಾವರಣದಲ್ಲಿ ಉದಬೇಕಾಗುತ್ತೆ. ಒಂದು ತಾಯಿ ಮನೆಯಲ್ಲಿ ಹುಟ್ಟಿ ಒಂದು ತಾಯಿ ಮನೆಗೆ ಬಿಟ್ಟು ಆ ತಾಯಿ ಬೆಲೆ ಬಿಟ್ಟು ಇವತ್ತು ಸರಳ ಅಂತ ಒಬ್ಬ ಲೇಡಿ ಬಗ್ಗೆ ಮಾತಾಡ್ತೀನಿ ನಾನು. ಶ್ರೀಮತಿ ಸರಳ ನನ್ನ ಅಣ್ಣ ಅಣ್ಣ ಅಂತ ಕರೆದು ನನ್ನ ಕಡೆ ಬೀಪರನ್ನು ತಗೊಂಡು ಹಣ ತಗೊಂಡು ಇವತ್ತು ಒಬ್ಬ ಅದೇ ಜಾತಿಯವ್ರನ್ನ ನಿಲ್ಲಿಸಿದ್ರೆ, ಒಬ್ಬ ಗೊಲ್ಲ ಜಾತಿಯವ್ರನ್ನ ನನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದರೆ ಇವತ್ತು ಶಾಜಾ ಬೇಗಂ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಇವತ್ತು ಲಾಸ್ಟು ಡಾಕ್ಟರ್ ಖಾನು ಅಧ್ಯಕ್ಷ ಆಗಿದ್ದರು, ಆಮೇಲೆ ಶೇಜಾ ಬೇಗಂ ನಮ್ಮ ರಿಯಾಜ್ ಅವ್ರ ಹೆಂಡತಿ ಆಗಿದ್ರು, ಲಾಸ್ಟು ರಿಯಾಜ್ ಅವರಾಗಿದ್ದರು, 4ನೇ ಬಾರಿ ಕೂಡ ಶಾಜಾ ಬೇಗಂ ಆಗಿದ್ದಾರೆ. ಸೊ ನನ್ನ ಕಡೆ ಪದ್ಮ ಅನ್ನೋರನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದ್ವಿ, ಆ ಕಡೆ ಅವರು ಶಾಜಾ ಬೇಗಂ ಮಾಡಿದ್ದಾರೆ. ಇದು ವಿನ್ ಆಗಿದೆ. ಖಂಡಿತವಾಗ್ಲೂ ನಾನು ವಿನ್ ಆದವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ, ಒಳ್ಳೆ ಕಾರ್ಯ ಮಾಡಿ ಅಂತ ಹೇಳ್ತೀನಿ. ಆದರೆ ಇದು ರಾಜಕೀಯದ ದುರುದ್ದೇಶ ಒಳ್ಳೇದಲ್ಲ. ನಾನು mulabagal ತಾಲೂಕಲ್ಲಿ ಗಲಾಟೆಗಳಾಗಬಾರ್ದು ಗಲಾಟೆಗಳಾಗಬಾರ್ದು ಅಂತ ತುಂಬ ನಾನು ಶಾಂತಿಯುತವಾಗಿ ನಾನು ಟ್ರೈ ಮಾಡ್ತಿದ್ದೀನಿ. ನಾನು mulabagal ತಾಲೂಕಲ್ಲಿ ಗಲಾಟೆಗಳಾಗಬಾರ್ದು ಗಲಾಟೆಗಳಾಗಬಾರ್ದು ಅಂತ ತುಂಬ ನಾನು ಶಾಂತಿಯುತವಾಗಿ ನಾನು ಟ್ರೈ ಮಾಡ್ತಿದ್ದೀನಿ. ಆದರೆ ಕಾಂಗ್ರೆಸ್ನ ಕೆಲವು ವರ್ತಕರು ಇವು ಕಾಂಗ್ರೆಸ್ನ ವರ್ತಕರು ನಮ್ಮಲ್ಲಿ ಈ ಕಲಾ ಉಂಟು ಮಾಡ್ಬೇಕಂತ ಟ್ರೈ ಮಾಡ್ತಾವ್ರೆ. ಸೊ ಖಂಡಿತವಾಗ್ಲೂ ಮುಂದಿನ ದಿವಸ ಕಾನೂನು ರೀತಿಯಲ್ಲಿ ಇವರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕನ್ನೋದ ಕಾದ್ ನೋಡ್ತೀರಂತೆ. ನಮಸ್ಕಾರ. ನಾನು ಫಂಕ್ಷನ್ ನಮ್ದು 15 ವರ್ಷ ಬಂದು ಕೆಲಸ ಹೇಳಿದ್ದೀನಿ, ಏನು ಆಗಲ್ಲ. ನಾವಿನ್ನೂ ಎಲೆಕ್ಷನ್ ಅನೌನ್ಸೇ ಮಾಡಿಲ್ಲ. ಪಟಾಕಿ ಇನ್ನು ಕಾದ್ಕೊಳ್ಳಿ ಅನಿಸ್ತೀನಿ. ನಾನು ಏನ್ ಮಾಡಕ್ಕೆ ನಾನು ನಿಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ಫೋನ್ ಅಂತ ಕೇಳ್ಕೊಂಡು
ಇಟ್ಕೊಂಡು ನೋಡಿ ಫೋನ್ ನೋಡಿ, ಹಿಂದ್ಗಡೆ ಏಜೆಂಟ್ ಇಟ್ಕೊಂಡು ಕಾಂಗ್ರೆಸ್ ಏಜೆಂಟ್ ತರ ಆಡ್ತಾ ಅಧಿಕಾರಿಗಳು ಆಡ್ತಾವ್ರಲ್ಲ ಇವರು. ಇವರು ಎಸಿನ ಇನ್ನೇನು ಇವರು? ಇವರು ಕಾಂಗ್ರೆಸ್ ಅಲ್ಲಿ ಇನ್ನೂ ಅನೌನ್ಸ್ಮೆಂಟ್ ಮಾಡಿಲ್ಲ, ಪಟಾಕಿ ಹೊಡಿತಾವ್ರೆ.
ಇದಾಗಿದೆ, ಲೀಕ್ ಆಗಿದೆ.
ನೀವು ಅದನ್ನ ನ್ಯೂಸ್ ಮಾಡಿ, ನೀವು ಅದನ್ನ ನ್ಯೂಸ್ ಮಾಡಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ idea Manju, idea news, Kolar.